ಬೆಂಡೆಕಾಯಿ ಏನ್ ತಕಮ್ಮ ಯೂಸು?
ಬೆಂಡೆಕಾಯ
ಹಾಂ,
ಇದು.
ಯಾವ್ದಕ್ಕೆ ಯೂಸ್ ಬೆಂಡೆಕಾಯಿ?
ಇದು ಕೋಲ್ಡ್ ಇರೋರು ತಿನ್ನಬಾರ್ದು.
ಇದು ತಿನ್ಬಾರ್ದು.
ಯಾಕೆ ಗೊತ್ತಾ?
ನಂಗೆ ನೆಗಡಿ ಐತೆ.
ಬೇಗ ನೆಗಡಿ ಬಂದ್ಬಿಡತ್ತೆ, ಅದಕ್ಕೆ ನೀನು ತಿನ್ಬೇಡ, ನಮ್ಗಾಗುತ್ತೆ ಆಯ್ತಾ? ಇದು ಕೋಲ್ಡ್ ಇರೋರು ತಿನ್ನಬಾರ್ದು. ಈಟ್ ಇರೋರ್ಗೆ ತುಂಬಾನೇ ಕೋಲ್ಡ್ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೇದು, ಬುದ್ಧಿಶಕ್ತಿ ಚೆನ್ನಾಗಿ ಬರುತ್ತೆ.
ಮತ್ತೆ ಇದನ್ನ ಫಸ್ಟ್ ಹೆಂಗ್ ಮಾಡ್ಕೋಬೇಕು ಇದನ್ನ?
ಇದನ್ನ ನೀವು ಫಸ್ಟೇ ವಿಡಿಯೋ ಮಾಡ್ಕೊಬೇಕಾಗುತ್ತೆ.
ಈಗ ಚೆನ್ನಾಗಿ ಬೇಯಿಸ್ತಿದ್ದಾರೆ ಅವ್ರು ಹೇಳಿ ಒನ್ ಬೈ ಒನ್ ಬೈ.
ಒಂದು 5 ನಿಮಿಷ ಬೇಯಿಸ್ಬೇಕು.
ಬೆಂಡೆಕಾಯಿ ಬೆಂಡೆಕಾಯಿ
ಮೊದಲಿಗೆ ಒಂದು ಬೆಂಡೆಕಾಯಿನ ಉದ್ದ ಇದ್ದರೆ 4ರಿಂದ 5 ಪೀಸು ಈ ಥರ ಚಿಕ್ಕ ಚಿಕ್ಕದಾಗಿ ಒಂದೊಂದು ಇಂಚ್ ಕಟ್ ಮಾಡಿಕೊಂಡು ಎಣ್ಣೆ ಹಾಕಿ ಫ್ರೈ ಮಾಡಬೇಕು ಚೆನ್ನಾಗಿ. ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಅದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡು ಅದೇ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕಿ, ಅದು ಸಾಸ್ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಟೊಮೆಟೊ ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಆದಮೇಲೆ ಹುರಿದಿರೋಂಥ ಬೆಂಡೆಕಾಯಿನ ಅದಕ್ಕೆ ಹಾಕೊಳ್ಳೋಣ. ಬೆಂಡೆಕಾಯಿ ಹಾಕಿದ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕಂತೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಈ ರೀತಿಯಲ್ಲಿ ಬೇಯಿಸ್ಕೊಳ್ಬೇಕು. ಈಗ ಸಾಫ್ಟ್ ಆಗಿದೆ, ಇಷ್ಟಾದರೆ ಸಾಕು.
ತುಂಬಾ ಬಿಸಿ ಇದೆ. ತುಂಬಾ ಚೆನ್ನಾಗಿದೆ ಅಮ್ಮ, ಸಖತ್ ಸೂಪರ್. ಇವಾಗ ಈ ಲೈವ್ ಮುಗಿದೆ, ಧನ್ಯವಾದಗಳು.